ಕೊಟ್ಟಿದ್ದಾರೆ. ಆದ್ರೆ ಒಂದು ವೇಳೆ ಇವತ್ತು ಮಕ್ಕಳು ಬರ್ತಿದ್ರೆ ಎಲ್ಲಿ ಕೂತ್ಕೊಳಿಸ್ಬೇಕು, ಎಲ್ಲಿ ತರಗತಿಯನ್ನು ನಡೆಸಬೇಕು? ಯಾಕೆ ತುರ್ತಾಗಿ ಸರ್ಕಾರಿ ಶಾಲೆ ಅನ್ನುವಾಗ ಅಷ್ಟು ಯಾಕೆ ಅದರ ತುರ್ತಾಗಿ ಆ ಕ್ರಮಗಳನ್ನು ತಗೊಳ್ಳುದಿಲ್ಲ?
ಅನಾಹುತ ಆದ್ರೆ
ನಿನ್ನೆ ಫೋನ್ ಮಾಡಿದ್ರೆ ತಹಸೀಲ್ದಾರ್ ಬರ್ತಾರೆ, DC ಬರ್ತಾರೆ, ಯಾರು ಬರ್ಲಿಲ್ಲ.
ಅಲ್ಲಲ್ಲ, ಅಲ್ಲ, ನಾವು ಅಲ್ಲಲ್ಲ, ಶಾಲೆಯಲ್ಲಿ ಇರುವವರು ನಾನು ದೂರುದೇ ಇಲ್ಲ. ಯಾಕಂದ್ರೆ ನಿನ್ನೆ ದಿನ ಅವರು 6:30 ಗಂಟೆಗೆ ಕೂಡ ಫೋಟೋ ಅಪ್ಲೋಡ್ ಮಾಡುವಾಗ ಶಿಕ್ಷಕರು ಇವರೆಲ್ಲ ಇದ್ರು.
9 ಗಂಟೆ ತನಕ ಇದ್ದಾರೆ.
ರಾತ್ರಿ ಇದ್ದಾರೆ. ಯಾಕೆಂದ್ರೆ ಅವರ ಅವರ ಶಾಲೆ ನಮ್ಮ ಮಕ್ಕಳು ಎನ್ನುವಂಥದ್ದು ಭಾವನೆಯನ್ನು ಇಟ್ಕೊಂಡಿದ್ದಾರೆ ಶಿಕ್ಷಕರು. ಅದಕ್ಕೆ ದೊಡ್ಡ ಅವರನ್ನು ಎಷ್ಟು ಇದು ಮಾಡಿದ್ರು ಸಾಕಾಗ್ಲಿಕ್ಕೆ. ಯಾಕೆಂತ ಹೇಳಿದ್ರೆ ಅವ್ರು ನಮ್ಮದು ಎನ್ನುವ ರೀತಿಯಲ್ಲಿ ಅವರು ಕೆಲಸ ಮಾಡಿದ್ದಾರೆ. ಆದ್ರೆ ಅಧಿಕಾರಿಗಳು ಯಾರಿದ್ದಾರೆ, ಇದನ್ನು ಶಿಕ್ಷಕರಿಗೆ ಏನು ಮಾಡ್ಲಿಕ್ಕೆ ಆಗುದು? ಇಲ್ಲಿ ಬಂದು ನೋಡ್ಕೋಬಹುದು ಅಷ್ಟೇ. ಅದನ್ನು ಸರಿ ಮಾಡುವುದು ಅಥವಾ ಅದಕ್ಕೆ ಫಂಡಿನ ವಿಷಯದಲ್ಲಿ ಮಾಡಬೇಕಾದ್ರೆ ಅಧಿಕಾರಿಗಳೇ ಬಂದಿಲ್ಲ ಅನ್ನೋದು. ಈಗ ನೋಡಿ, ತಹಸೀಲ್ದಾರ್ ಬಂದ್ರೆ ಅದನ್ನೇ ಕೇಳಬೇಕಾದ್ರು. ನೀವು ಇಷ್ಟು ಸಮಯ ಈಗ ಬೆಳಿಗ್ಗೆಯಿಂದ 11 ಅದೇ 11:30 ಗಂಟೆ ಆಯಿತು ಅಲ್ವಾ?
ಅಲ್ಲ, BDO ಇದ್ದಾರೆ. ಮಧ್ಯಾಹ್ನದಿಂದ ಇದ್ದಾರೆ.
ಇದು ನಿನ್ನೆ ಆದ ಇದು ಅವರು ಕನಿಷ್ಠ ನಿನ್ನೆ ಬಂದು ಬರಬೇಕಿತ್ತು ಅವರು. ಅವರಿಗೇನು ಇದೇನಿಲ್ಲ, ಯಾವುದು ರಜೆ ಎನ್ನುವಂಥದ್ದಿಲ್ಲ. ಸರ್ಕಾರ ಅಧಿಕಾರಿಗಳಿಗೆ ವಿಪತ್ತು ಈ ಸಮಯದಲ್ಲಿ ಎಲ್ಲ ಸಮಯದಲ್ಲೂ ಅವರು ಡ್ಯೂಟಿ ಅಂತಲೇ ಅವರ ನಿಯಮದಲ್ಲೂ ಹಾಗೆ ಇರೋದು. ಎಲ್ಲ ಅವರಿಗೆ 24 ಅವರ್ಸ್ ಡ್ಯೂಟಿ ಅವರಿಗೆ ಇರುವಂಥದ್ದು. ಹಾಗಿರುವವರು ಬರಬೇಕು. ಮತ್ತು ಇದಕ್ಕೆ ಆದಷ್ಟು ಬೇಗ ಅಲ್ವಾ, ಅವರೇ ಅಲ್ಲಿಂದ ಅದಕ್ಕೆ ವ್ಯವಸ್ಥೆಗಳು ಮಾಡಬೇಕಾದ, ನಾವಲ್ಲ ಅಥವಾ ಅಧಿಕಾರಿಗಳಲ್ಲ. ಯಾಕೆ ಶಿಕ್ಷಣ ಇಲಾಖೆಯಲ್ಲಿ ಎಷ್ಟು ಫಂಡ್ ಇದೆ ಅಂತ ನಮಗೆ ಗೊತ್ತಿದೆ. ಅದಕ್ಕೆ ಬರುವುದನ್ನು ನಾವು ಎಳೆದು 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 ಎಸ್ಟಿಮೇಟ್ ಮಾಡಿ ಶಾಲೆಗಳಿಗೆ ಹಂಚುವಂಥದ್ದು. ಹಾಗಿರುವಾಗ ಕೊಡಬೇಕಾದ್ರು ಉಳಿದ ರೀತಿಯಿಂದ ಬರಬೇಕಾದದ್ದು ಅವರು ಅಧಿಕಾರಿಗಳು ಮಾಡಬೇಕಾದದ್ದು, ಮಾಡಲಿಲ್ಲ. ಮತ್ತೆ ನೀವು ಹೇಳಿದ್ದನ್ನು ನಾವು ಒಪ್ಕೊಳ್ತೇನೆ. ಸರ್ಕಾರಿ ಶಾಲೆ ಇರುವುದು ಅಂತ ಬಡವರೇ ಆಗಿರುವ ಕಾರಣ ಈಗ ಸರ್ಕಾರಿ ಶಾಲೆ ಹೀಗೆ ಬಿಟ್ಟಿರೋದು. ಇಲ್ಲದ್ರೆ ಸ್ವಲ್ಪ ಯಾರಾದ್ರೂ ಇರ್ತಿದ್ರೆ, ಸ್ವಲ್ಪ ಇದ್ದವರು ಇರ್ತಿದ್ರೆ ಇದು ಯಾವಾಗಲೂ ರಿಪೇರಿ ಆಗ್ತಿತ್ತು. 5 ವರ್ಷದಿಂದ ಅರ್ಜಿ ಕೊಡ್ತಾ ಇದ್ದೇವೆ ಅಂತ ಹೇಳುವಾಗ 5 ವರ್ಷದಿಂದ ಅವರೇನು ನಿದ್ದೆ ಮಾಡಿದ್ದಾರೆ ಏನೋ ಅಂತ, ಏನೋ ಅನಾಹುತ ಆಗ್ಲಿ ಅಂತ ಕಾಯ್ತಾ ಇರುವುದಾ? ಇಲಾಖೆಗಳು ಕಾಯುದು ಏನಾದ್ರೂ ಅನಾಹುತ ಆಗ್ಲಿ ಮತ್ತೆ ನಾವು ಹೋಗುವ ಎನ್ನುವಂಥ.
ಆಗಿಲ್ಲ ಸರ್.
ಹೋದ್ರೆ ನಂತರ DC office ಏನೋ ಅನುದಾನ ಈಗ ಸದ್ಯಕ್ಕೆ ಬಿಡುಗಡೆ ಆಗ್ತದೆ ನೋಡಬೇಕು. ಅಂದ್ರೆ ನೇರ ನಮ್ಮ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅನುದಾನ ನಮಗೆ ಸ್ಯಾಂಕ್ಷನ್ ಮಾಡಲಿಕ್ಕೆ ಯಾವುದೇ ಅಥಾರಿಟಿ ಇಲ್ಲ. ನಮ್ಮ BO ಆಫೀಸಿಗೆ ಇರಲಿ, DD ಆಫೀಸಿಂದ ಅನುದಾನ ಬಿಡುಗಡೆ ಮಾಡುವಷ್ಟು ಇದಿಲ್ಲ. ಅಂದ್ರೆ ಮೇಲಂತದಿಂದ ಏನು ಬರ್ತದೆ ಅದನ್ನು ನಾವು ಮಾಡಬೇಕಷ್ಟೇ.
ಆದರೆ ಇದು ಇದು
ಅದೇ ಅಲ್ಲ, ಈಗ ಶಿಕ್ಷಣ ಇಲಾಖೆಯಿಂದ ಅನುದಾನ ಇಲ್ಲ ಅನ್ನುವಂಥದ್ದು ನಾವು ಕೂಡ ಒಪ್ಕೊಳ್ತೇವೆ, ಇಲ್ಲಪ್ಪ ಅನ್ನೋ. ಆದರೆ ಉಳಿದ ಇದೆ ಯಾವುದು ನಮ್ಮ ಪಂಚಾಯತ್ ಆಗಲಿ ಅಥವಾ ಜಿಲ್ಲಾ ಪಂಚಾಯತ್ ಆಗಲಿ ಅಥವಾ ನಮ್ಮ ಈಗ ತುರ್ತು ಆಗಿರೋದು ವಿಪತ್ತು ನಿರ್ವಹಣಾ ಇದು DCಯಿಂದ. ಅದಕ್ಕೆ ನೀವು ಈಗ ಈ ಶಿಕ್ಷಣ ಇಲಾಖೆಯಿಂದ ನೀವು ಎಷ್ಟು ಅರ್ಜೆಂಟ್ ಮಾಡಿಸ್ತೀರಿ ಅನ್ನುವಂಥದ್ದು ಈಗ ಬೇಕಾದ್ರೆ.
ಈಗ ಅದೇ
ಯಾಕೆ ನಾನು ಹೇಳ್ತೇನೆ ಅಂತ ಹೇಳಿದೆ ನೋಡಿ, ಮಕ್ಕಳಿಗೆ ವಾರ್ಷಿಕವಾಗಿ ಇಷ್ಟು ಗಂಟೆಯ ಪಾಠ ಬೇಕು ಎನ್ನುವಂಥದ್ದು right to education act ಹೇಳುವಂಥದ್ದು. ಈಗ ಒಂದು ದಿನ ನಾವು ಮುಚ್ಚಿದ್ದೇವೆ ಅಂತ ಹೇಳಿದ್ರು ಕೂಡ ಅದನ್ನು ಪೂರಕವಾಗಿ ಆ ದಿನವನ್ನು ನಾವು ಫಿಲ್ ಮಾಡಬೇಕಾಗತ್ತೆ ಅಲ್ವ? ಈಗ ಮಳೆಗೆ ರಜೆ ಕೊಡುವಂಥದ್ದು ರಜೆ ಹೇಗೂ ಇದೆ. ಅದರ ನಂತರ ಈಗ ಇದು ರಿಪೇರಿ ಆಗುವವರೆಗೆ ಮಕ್ಕಳನ್ನು ಎಲ್ಲಿ ಕುಳಿತುಕೊಳ್ಳಿಸುವುದು ಅಂತ ಎನ್ನುವಂಥ ಪ್ರಶ್ನೆ. ಈಗ ಇರೋದು ಈಗ ಆ ಒಂದು ಕೊಠಡಿ ಇರುವುದರಲ್ಲಿ ಸ್ವಲ್ಪ ಒಳ್ಳೇದು ಅದು ಇರೋದು.
ಅಂದ್ರೆ
ಅಲ್ಲ, ಆದರೂ ಒಂದು ಇರುವುದರಲ್ಲಿ ಸ್ವಲ್ಪ ಆ ಒಂದು ಕೊಠಡಿ ಮತ್ತು ಇಲ್ಲಿ ರಂಗಮಂದಿರ ಮಾತ್ರ ಇರುವಂಥದ್ದು, ಬೇರೆ ಯಾವುದು ಕೂಡ ಕೊಠಡಿಗಳಿಲ್ಲ. ಹಾಗಿರುವಾಗ 1ರಿಂದ 7ನೇ ತರಗತಿಯವರೆಗೆ ಮಕ್ಕಳಿಗೆ ಎಜುಕೇಷನ್ ಶಿಕ್ಷಣ ಹೇಗೆ ಕೊಡ್ತೀರಿ ಎನ್ನುವಂಥದ್ದು, ನೀವು ಕಟ್ಟಡ ಯಾವಾಗ ಆಗ್ತದೆ ಎನ್ನುವಂಥದ್ದು, ಈಗ ನೀವು ಹೇಳುವ ಮಾತಿನಲ್ಲಿ ಅದು ಯಾವಾಗ ಆಗ್ತದೆ ಅಂತ ನಮಗೂ ಯಾರಿಗೂ ಗೊತ್ತಿಲ್ಲ ಎನ್ನುವಂಥದ್ದು ಅದಲ್ಲ ನಮಗೆ ಬೇಕಾ. ನಮಗೆ ಬೇಕಾದ್ದು ಇದು ಆದಷ್ಟು ಬೇಗ ಒಂದು ವಾರದ ಒಳಗೆ ನಮಗೆ ಕನಿಷ್ಠ ಈ ಒಂದು ಕೊಠಡಿದ್ದು ಎಲ್ಲವನ್ನು ರಿಪೇರಿ ಮಾಡುವ ರೀತಿಯಲ್ಲಿ, ಅದನ್ನು ಡೆಮಾಲಿಷ್ ಮಾಡುವ ರೀತಿಯಲ್ಲಿ, ಈ ರೀತಿಯ ಅದಕ್ಕೆ ಏನು ಮಾಡ್ಬೋದು ಅಂತ ಪ್ಲ್ಯಾನ್ ಅದನ್ನು ಹಾಕಿ, ನೀವು ಹಾಕಿ, ನಾವು ಇದ್ದೇವೆ ನಿಮ್ಮೊಟ್ಟಿಗೆ, ಶಿಕ್ಷಣ ಇಲಾಖೆಯೊಟ್ಟಿಗೆ. ಇಂಥ ವಿಷಯ ಬರುವಾಗ ನಾವು ಕೂಡ SDMC ಸಮನ್ವಯ ವೇದಿಕೆ ಎಲ್ಲೆಲ್ಲಿ ಬಾಗಿಲು ತಟ್ಟಬೇಕು ಅಲ್ಲೆಲ್ಲ ನಾವು ಕೂಡ ನಿಮ್ಮೊಂದಿಗೆ ಬಂದು ಬಾಗಿಲು ತಟ್ತೇವೆ. ನಾನು ಆಲ್ರೆಡಿ ತಹಸೀಲ್ದಾರ್ಗೆ ಕಾಲ್ ಮಾಡಿದ್ದಾರೆ ಇವರು, ನಾನು CEO Anand ಸರಿಗೆ ಕಾಲ್ ಮಾಡ್ತಾ ಇದ್ದೇನೆ, ಅವರು ಕಾಲ್ ಪಿಕ್ ಮಾಡಲಿಲ್ಲ, ಮಾತಾಡ್ತಾ ಇದ್ದೇವೆ ನಾವು. DCಗೆ ಕೂಡ ನಾವು ಕಾಲ್ ಮಾಡ್ತೇವೆ, ಮಾತಾಡ್ತೇವೆ ಈ ವಿಷಯದಲ್ಲಿ. ಕನಿಷ್ಠ ಅಧಿಕಾರಿಗಳು ಬಂದಿಲ್ಲ ನೋಡಿ, ನನಗೆ ಬೇಸರ ಅದು. ಯಾಕಂದ್ರೆ ನೀವೀಗ ಬಂದ್ರಿ, ಉಳಿದ ಈಗ ತಹಸೀಲ್ದಾರ್ ಅವ್ರು ಬರಬೇಕಿತ್ತಲ್ವ? ಇದು ಶಾಲೆ, ಮಕ್ಕಳಿರುವಂಥ ಜಾಗ, ಇದು ಅನಾಹುತಗಳು ಏನು ಮಕ್ಕಳಿಗೇನು ಆಗಿಲ್ಲ, ಒಳ್ಳೆ ವಿಷಯ. ಆದರೆ ಅವರು ಬೆಳಿಗ್ಗೆ ಬಂದಿರಬೇಕಿತ್ತು ಕನಿಷ್ಠ. ಅವರು ಬಂದು ಇದನ್ನು ನೋಡುವಂಥದ್ದು, ಇದಕ್ಕೆ ಬೇಕಾದ ಅರ್ಜೆಂಟ್ ಮಾಡುವಂಥ ಕೆಲಸ ಮಾಡಬೇಕಾದ್ದು ಯಾರು? ನಮ್ಮಿಂದ ಇಲ್ಲ ಅಂತಾಗ ಅವರಾದರೂ ಬರಬೇಕಿತ್ತು, ಅವರು ಕೂಡ ಬಂದಿಲ್ಲ ಅಂತ ಹೇಳುವಂಥದ್ದು ಅದು ತುಂಬ ನಮ್ಗೆ ಬೇಸರ ಆಗುತ್ತೆ. ಯಾಕಂದರೆ ಮಕ್ಕಳು
ತಹಸೀಲ್ದಾರ್ ಬಂದ್ರಂತೆ ಈಗ.
ಹಾಂ, ಸರ್ಕಾರಿ ಶಾಲೆ ಎನ್ನುವಂಥದ್ದು ಸಂವಿಧಾನದ ತೊಟ್ಟಿಲು ಅಂತ ನಾವು ಹೇಳ್ತೀವಿ. ಸರ್ಕಾರಿ ಶಾಲೆ ಅಂದರೆ ಎಲ್ಲ ಜಾತಿ ಮತ ಎಲ್ಲರೂ ಸೇರಿಕೊಂಡಿರುವಂಥ ಶಾಲೆ ಅಂತ ಹೇಳುವಂಥದ್ದು ಈಗ ಸರ್ಕಾರಿ ಶಾಲೆಗಳು ಮಾತ್ರ ಇರುವುದು. ಬೇರೆ ಎಲ್ಲ ಕಡೆ ಕೂಡ ಧರ್ಮಾಧಾರಿತ ಶಾಲೆಗಳಾಗಿ ಹೋಗಿ ಈಗ ಅಲ್ಲಲ್ಲಿ ಒಂದೊಂದು ಧರ್ಮದವರಿಗೆ ಒಂದೊಂದು ಶಾಲೆ, ಅದರಲ್ಲಿ ಜಾತಿಯಲ್ಲೂ ಕೂಡ ಆಧಾರಿತ ಶಾಲೆಗಳು ಈಗ ಎಲ್ಲ ಕಡೆ ಹಾಗೆ ರೀತಿಯಲ್ಲಿ ಇರುವಾಗ ಸರ್ಕಾರಿ ಶಾಲೆ ಮಾತ್ರ ಇರುವಂಥದ್ದು. ಎಲ್ಲರನ್ನೂ ಸೇರಿಸಿಕೊಂಡು ಎಲ್ಲ ಕಡು ಬಡವನಿಂದ ಹಿಡಿದು ಶ್ರೀಮಂತರವರೆಗೆ ಕೂಡ ಸರ್ಕಾರಿ ಶಾಲೆಯಲ್ಲಿ ಎಲ್ಲ ವ್ಯವಸ್ಥೆಗಳು ಇರುವಂಥದ್ದು. ಅದಕ್ಕೆ ಪೂರಕವಾಗಿ ಈಗ ವ್ಯವಸ್ಥೆಗಳಿಲ್ಲ ಅಂತ ಹೇಳಿದ ಕೂಡಲೇ ವಿನೀಶ್ ಹೇಳಿದ ರೀತಿಯಲ್ಲಿ ಮುಂದಿನ ವರ್ಷ ಮಕ್ಕಳಿಗೆ ಸೇಫ್ಟಿ ಇಲ್ಲ ಅಂತ ಆಗುವ ಮಕ್ಕಳನ್ನು ಕಳಿಸಲಿಕ್ಕೆ ಯಾರು ಕೂಡ ಧೈರ್ಯ ಪಡಲಿಕ್ಕಿಲ್ಲ. ಈಗ ಎರಡು ಜನ ಹೇಳಿದ್ದಾರೆ, ನಾವು ಹೀಗೆ ಇದನ್ನು ಹೆಚ್ಚು ದಿನ ಆದರೆ ನಾವು ನಮ್ಮ ಮಕ್ಕಳನ್ನು ತೆಗೆದು ಬೇರೆ ಶಾಲೆಗೆ ಹಾಕುವಂಥ ಪರಿಸ್ಥಿತಿ ಬರ್ತದೆ.
ಸರ್, ಒಂದು ನಿಮಿಷ.
ಹಾಗೆ ಆದರೆ ಏನಾಗುತ್ತೆ?
ಸರ್, ಎಲ್ಲರಿಗೂ ಆ ಅನುಕೂಲ ಇರುವುದಿಲ್ಲ ಸರ್. ಎಲ್ಲರಿಗೂ ಪ್ರೈವೇಟ್ಗೆ ಕಲಿಸುವಂತ ಅನುಕೂಲ ಇಲ್ಲ. ಇಲ್ಲಿಗೆ ಬರುವವರೆಲ್ಲ ಬರೀ ಪಾಪದ ಮಕ್ಕಳೇ ಸರ್.
ಅದೇ.